ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಗೈಡ್ ಪೋಸ್ಟ್ ಅನ್ನೋ ವಾರಪತ್ರಿಕೆಯಲ್ಲಿ ಒಂದು ಕತೆ ಬಂದಿತ್ತು. ಅದು ಘಟನೆ ಆ್ಯಕ್ಚುಲಿ. ಆ ಘಟನೆ ವಿವರ ನನಗೆ ಸ್ಪಷ್ಟವಾಗಿ ನೆನಪಿದೆ. ಬಹಳ ಹಿಂದಿನ ಲೇಖನ ಆದ್ದರಿಂದ ವ್ಯಕ್ತಿಗಳ ಹೆಸರು ಮರೆತು ಹೋಗಿದ್ದಾವೆ. ಆ ಘಟನೆ ಸ್ಪಷ್ಟ ಇದೆ. ನನ್ನ ಮೇಲೆ ಬಹಳ ಪ್ರಭಾವ ಮಾಡಿದಂಥ ಘಟನೆ ಅದು. ಒಂದಿಷ್ಟು ಜನ ಸ್ನೇಹಿತರು ಈ ಸ್ವಿಟ್ಜರ್ಲೆಂಡ್ ಪಕ್ಕ ಆಲ್ಪ್ಸ್ ಅಂತ ಪರ್ವತ ಪ್ರದೇಶ ಇದೆಯಲ್ಲ, ಅಲ್ಲಿ ಚಾರಣಕ್ಕೆ ಹೋಗಿದ್ರು, ಹೈಕಿಂಗ್ ಅಂತಾರೆ. ಈ ಪರ್ವತಗಳ ಮೇಲೆ ಚಿಕ್ಕ ಪುಟ್ಟ ಡೇರೆ ಹಾಕೊಂಡು ಸಂತೋಷ ಪಡ್ತಿದ್ರು, ಫೋಟೋ ತೆಗೆಯೋದು. ಅವ್ರೇನ್ ಮಾಡಿದ್ರು, ಸ್ವಲ್ಪ ಎತ್ತರದ ಪರ್ವತ ಮೇಲೆ ಹೋಗಿದೀವಲ್ಲ, ಅಲ್ಲೊಂದು ಡೇರೆ ಹಾಕೊಂಡು ಮಲ್ಕೊಳ್ಳೋಣ, ಬೆಳಗ್ಗೆ ಎದ್ದು ಬರಬೇಕು. ಆದ್ರೆ ರಾತ್ರಿ ಸುಮಾರು ಒಂದೂವರೆ ಹೊತ್ತಿಗೆ ಅನಿರೀಕ್ಷಿತವಾಗಿ ತುಂಬಾ ತಣ್ಣಗಿನ ಗಾಳಿ ಬೀಸೋಕ್ ಶುರು ಆಯ್ತು. ಅವ್ರು ಕಲ್ಪನೆ ಮಾಡಿರ್ಲಿಲ್ಲ. ಹಿಮಪಾತ ಶುರು ಆಯ್ತು. ಬೆಳಿಗ್ಗೆ ನಾಲ್ಕರ ಹೊತ್ತಿಗೆ ಹಿಮ ಎಷ್ಟು ಜೋರಾಗಿ ಬೀಳೋಕ್ ಶುರು ಆಯ್ತು ಅಂದ್ರೆ, ಇವ್ರು ಹಾಕೊಂಡಿದ್ರಲ್ಲ ಡೇರೆ, ಡೇರೆ ಬಾಗಿಲು ಮುಚ್ಚಿ ಹೋಗುವಷ್ಟು ಹಿಮ, ವಿಪರೀತ ಗಾಳಿ, ಡೇರಿ ಹಾಗೆ ಹೋಗ್ಬಿಡ್ತದೆ ಅಂತ ಅನ್ನೋಂಗಾಯ್ತು. ಇವ್ರು ಎಷ್ಟು ಚಳಿ ಆಗ್ತದೆ ಅಂತ ಕಲ್ಪನೆ ಮಾಡ್ಕೊಂಡಿಲ್ಲ. ಚಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗಿದ್ದಾರೆ, ಸ್ವೆಟರ್ ಗಿಟರ್ ಹಾಕೊಂಡು. ಆದ್ರೆ ಈ ಪರಿ ಚಳಿಗೆ ಅವ್ರು ಸಿದ್ಧ ಆಗಿರ್ಲಿಲ್ಲ. ಅವ್ರ ದೇಹ ಮರಗಟ್ಟೋಕ್ ಶುರು ಆಯ್ತು. ಬೆಳಗ್ಗೆ ಆರು ಗಂಟೆ ಆಗಿದೆ. ಗಾಳಿ ಎಷ್ಟು ಜೋರಾಗಿ ಬೀಸೋಕ್ ಶುರು ಆಯ್ತು ಅಂದ್ರೆ, ಅವ್ರು ಹಾಕೊಂಡಿದ್ರಲ್ಲ ಎರಡು ಡೇರೆ, ಟೆಂಟ್ ಎಲ್ಲ ಹಾರೋಗ್ಬಿಡ್ತು. ಎಲ್ಲಿ ಹೋಗ್ತೀರಿ ಕಾಡಲ್ಲಿ? ಆಶ್ರಯಕ್ಕಾಗಿ ದಿಕ್ಕು ದಿಕ್ಕಿಗೆ ಓಡೋಕ್ ಶುರು ಮಾಡಿದ್ರು. ಅವ್ರ ಕಡೆ ಕಂಪಾಸ್ ಇತ್ತಲ್ಲ, ದಿಕ್ಸೂಚಿ, ಅದು ಕೂಡ ಹಿಮದಲ್ಲಿ ಬಿದ್ದು ಹೋಗಿದೆ. ಹುಡ್ಕಾಡೋದೆಲ್ಲಿ ಅದನ್ನ? ಒಂದೊಂದು ದಿಕ್ಕಿಗೆ ಓಡೋಕ್ ಶುರು ಮಾಡಿದ್ರು ಜನರು. ಒಬ್ಬ ಮನುಷ್ಯ ಓಡ್ದ ಓಡ್ದ, ಇನ್ನು ಅರ್ಧ ತಾಸಿನಲ್ಲಿ ನನಗೇನಾದ್ರೂ ಆಶ್ರಯ ಸಿಗದೆ ಹೋದ್ರೆ, ಬೆಚ್ಚಗಿನ ವಾತಾವರಣ ಸಿಗದೆ ಹೋದ್ರೆ ನಾನು ಸತ್ತು ಹೋಗ್ತೀನಿ ಅಂತ ಖಾತ್ರಿ ಆಯ್ತು ಅವನಿಗೆ. ಏನು ಪ್ರಯತ್ನ ಮಾಡಿದ್ರು ಎಲ್ಲೂ ಆಶ್ರಯ ಏನೂ ಕಾಣಿಸ್ತಾ ಇಲ್ಲ. ಗುಡ್ಡದ ತಲೆ ಮೇಲೆ ಇದ್ದಾರೆ ಇವ್ರು, ಎಲ್ಲಿ ಸಿಗ್ತದೆ ಅವ್ರಿಗೆ? ಸಮಯ ಜಾರ್ತಾ ಇತ್ತು. ಅವನ ಕೈ ಮತ್ತು ಕಾಲು ಸ್ಪರ್ಶದ ಪ್ರಜ್ಞೆ ಹೋಗ್ಬಿಡ್ತು. ನೋಡಿ, ಐಸ್ ಹಿಡ್ಕೊಂಡಾಗ ಆಗತ್ತಲ್ಲ, ಕೈ ಮರಗಟ್ಟು ಹೋಗುತ್ತೆ, ಹಾಗೆ ಆಯ್ತು. ಇನ್ನು ಸ್ವಲ್ಪ ಹೊತ್ತಿಗೆ ಸತ್ತು ಹೋಗ್ತೇನೆ ಅನ್ಸ್ಬಿಡ್ತು. ಆದ್ರೂ ಬದುಕು ಆಸೆ ಇದೆಯಲ್ಲ, ಸುಮ್ಮನೆ ಬಿಡುತ್ತಾ? ಒದ್ದಾಡಿ ಆತ ಮರಗಟ್ಟಿದ ಕಾಲನ್ನು ಎತ್ತಿ ಎತ್ತಿ ಜಾಡಿಸಿ ಜಾಡಿಸಿ ನಡೆಯೋಕ್ ಹೋದ. ಒಂದ್ ಕಡೆ ಜಾರಿ ದಪ್ ಅಂತ ಬಿದ್ದ. ಒಂದೇ ಸಲ ಆಶ್ಚರ್ಯ, ಗಾಬರಿ ಆಯ್ತು ಅವನಿಗೆ. ಯಾಕಂದ್ರೆ ಅವನು ಬಿದ್ದದ್ ನೆಲದ ಮೇಲಲ್ಲ, ಇನ್ನೊಬ್ಬ ಮನುಷ್ಯನ ಮೇಲೆ ಬಿದ್ದಿದ್ದಾನೆ. ಮುಖ ಎಲ್ಲ ಮಂಜು ಕೌದ್ಬಿಟ್ಟಿದೆ. ಮುಖದ ಮೇಲೆ ಮಂಜು ಸರಿಸಿ ನೋಡ್ತಾನೆ, ಇವನ್ ಸ್ನೇಹಿತ, ಇವನ್ ಜೊತೆಗೆ ಬಂದವನು. ಅವನ ಮುಖದ ಮೇಲೆ ಒಂದು ಅರ್ಧ ಇಂಚು ಹಿಮ ಬಿದ್ದಿದೆ. ಅವನ್ ಸತ್ತೇ ಹೋಗಿರ್ಬೇಕು ಅನ್ಕೊಂಡ. ಎದೆ ಕಿವಿ ಹಚ್ಚಿ ನೋಡ್ತಾನೆ, ಜೀವಂತ ಇದ್ದಾನ ಅವನು. ಈಗ ಈ ವ್ಯಕ್ತಿ ಮುಂದೆ ಎರಡು ಆಯ್ಕೆಗಳಿತ್ತು. ಮೊದಲನೇ ಆಯ್ಕೆ ಅಂದ್ರೆ, ಹೇಗೂ ಗೆಳೆಯ ಬದುಕೋಲ್ಲ, ತನ್ನನ್ನಾದ್ರೂ ಉಳಿಸ್ಕೋಬೇಕು ಅಂತ ಓಡ್ ಹೋಗ್ಬೇಕೆಲ್ಲಾದ್ರೂ. ಇನ್ನೊಂದು ಆಯ್ಕೆ, ತನ್ನಂತೆ ಕೊನೆ ಹಂತದಲ್ಲಿದ್ದಾನೆ, ನಾನು ಬದುಕ್ತೀನಿ ಅಂತ ಗ್ಯಾರಂಟಿ ಇಲ್ಲ, ಅವನು ಇಲ್ಲ, ಅವನು ಸಹಾಯ ಮಾಡೋಣ ಅನ್ಕೊಂಡು ಏನ್ ಮಾಡ್ದ ಗೊತ್ತಾ? ತನ್ನ ಕೈ ಚೀಲ ಹಾಕೊಂಡಿದ್ನಲ್ಲ ಗ್ಲೌಸ್, ಒದ್ದೆ ಆಗ್ಬಿಟ್ಟಿತ್ತು ಅದಲ್ಲ ಹಿಮದಿಂದ, ತೆಗೆದು ಬಿಸಾಕಿದ. ಎರಡೂ ಕೈಗಳನ್ನು ರಭಸವಾಗಿ ಉಜ್ಜೋಕ್ ಶುರು ಮಾಡಿದ. ಉಜ್ಜಿ ಮಾಡಿ ಅಷ್ಟೇ ಅಲ್ಲ, ಆ ಸ್ನೇಹಿತನ ಕೈ ಕಾಲು ಉಜ್ಜೋಕ್ ಶುರು ಮಾಡಿದ. ಎಷ್ಟು ಜೋರಾಗಿ ಉಜ್ಜುತ್ತಿದ್ದ ಅಂದ್ರೆ ಆ ಸ್ನೇಹಿತಕ್ಕೆ ಮೈ ಬೆಚ್ಚಗಾಗಿರ್ಬೇಕು. ನಿಧಾನ ಕಣ್ ತೆಗೆದ. ಇವನು ಆ ರಭಸದಿಂದ ಉಜ್ಜುತ್ತಾ ಇದ್ನಲ್ಲ, ಎಷ್ಟು ಜೋರಾಗಿ ಉಜ್ಜುತ್ತಾ ಇದ್ದ ಅಂದ್ರೆ ಆ ಚಳಿಯಲ್ಲಿ ಕೂಡ ಬೆವರು ಕಿತ್ಕೊಂಡು ಬಂತಂತೆ. ಸ್ನೇಹಿತ ಎದ್ದು ಕುಳ್ತ, ಇವನು ಅಪ್ಕೊಂಡ, ಮಾರಾಯ ನನ್ನ ಪಾರ್ ಮಾಡಿದೆಪ್ಪ, ನೀನು ಬದುಕಿಸಿದೆ ಅಂತ ಸ್ನೇಹಿತ ಹೇಳಿದ್ನಂತೆ. ಈತ ಏನ್ ಹೇಳಿದ್ ಗೊತ್ತಾ? ಮಾರಾಯ, ನಿನ್ನನ್ನು ಬದುಕಿಸೋಕೆ ಪ್ರಯತ್ನ ಮಾಡಿದ್ ನಿಜ, ಆದರೆ ಆ ಪ್ರಯತ್ನದಲ್ಲಿ ನನ್ನನ್ನು ನಾನೇ ಬದುಕಿಸ್ಕೊಂಡೆ. ತಪ್ಸ್ಕೊಂಡು ಓಡ್ ಹೋಗ್ತಾ ಇದ್ನಲ್ಲ ನಾನು ಬದುಕಬೇಕು ಅಂತ, ಮರಗಟ್ಟು ಹೋಗಿತ್ತು ಮೈಯೆಲ್ಲ. ಯಾವಾಗ ನೀನು ಕೈ ಕಾಲು ಜೋರಾಗಿ ಉಜ್ಜೋಕ್ ಶುರು ಮಾಡಿದ್ನೋ ನನ್ನ ಮೈಯಲ್ಲೂ ಬಿಸಿ ಆಯ್ತು. ಮರಗಟ್ಟಿ ಹೋಗಿದ್ದಂತ ನನ್ನ ಕೈ ಕಾಲು ಮತ್ತೆ ಸರಿಯಾದು, ಚಳಿ ಬಿಟ್ಟು ಹೋಯ್ತು. ಇಬ್ಬರು ಕೆಳಗಡೆ ಬಂದ್ರಂತೆ ಕೈ ಉಜ್ಜಿಕೊಂಡು. ಈ ಘಟನೆ ನನಗೆ ಯಾಕೆ ಮುಖ್ಯ ಅನ್ಸುತ್ತೆ ಸ್ನೇಹಿತರೆ ಅಂದ್ರೆ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡುವ ಕೆಲಸದೊಳಗೆ ನಮಗೆ ನಾವು ಸಹಾಯ ಮಾಡಿಕೊಳ್ಳುವಂಥ ಕಾರ್ಯ ನಡೆದಿರುತ್ತದೆ. ಇದು ಬಹಳ ಮುಖ್ಯ. ಇದು ಮತ್ತೊಬ್ಬರಿಗೆ ಸಹಾಯ ಮಾಡೋಕೆ ಹೋಗಿ, ನೀವು ಯಾವುದೇ ಕೆಲಸಕ್ಕೆ ಸಹಾಯ ಮಾಡೋಕೆ ಹೋಗಿ, ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮಗೆ ಸಹಾಯ ಆಗಿರುತ್ತದೆ. ಅದಕ್ಕೆ ನಾವು ಶ್ರೇಷ್ಠತೆಯಲ್ಲಿ ಸಾಗಬೇಕಾದ್ರೆ ಖಚಿತ ಮಾರ್ಗ ಅಂದರೆ ಮತ್ತೊಬ್ಬರ ಕಷ್ಟಗಳಿಗೆ, ತೊಂದರೆಗಳಿಗೆ ಸ್ಪಂದನೆ ಮಾಡುವಂಥದ್ದು. ಆ ಸ್ಪಂದನೆ ಮಾಡುವಾಗ ನಿಮ್ಗೆ ಅರಿವಿಲ್ಲದಂತೆ ನಾವು ಕೂಡ ಎತ್ತರದ ಮಟ್ಟಕ್ಕೆ ಹೋಗಿರ್ತೀವಿ ಅನ್ನೋದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.